ಈಗ ನಾಳೆ ನೀವು ಸಂಸತ್ ಸದಸ್ಯರಾಗ್ತೀರಿ, ಮೆಂಬರ್ ಆಫ್ ಪಾರ್ಲಿಮೆಂಟ್. ಆವಾಗ ಡಾಕ್ಟರ್ Prabha Mallikarjun ಅವರ ಥಾಟ್ ಪ್ರೋಸೆಸ್ ಹೇಗಿರುತ್ತೆ? ಅಂದರೆ ಯೋಚನಾ ಸರಣಿ ಹೇಗಿರುತ್ತೆ? ಬೇರೆ ಬೇರೆ ಏನಾರು ಯೋಚನೆಗಳನ್ನು ಹಾಕೊಂಡಿದ್ದೀರಾ?
ಎಲ್ಲ ಸಾಕಷ್ಟು ಯೋಜನೆಗಳಿವೆ. ಮೊದಲನೆಯದು ಶಿಕ್ಷಣ. ನಮ್ಮ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಬೇಕು. ಆಮೇಲೆ ಒಳ್ಳೆಯ ಉದ್ಯೋಗ ಅವಕಾಶಗಳು, I T B T companies ಬರಬೇಕಾಗತ್ತೆ. ಆಮೇಲೆ ನಮ್ಮಲ್ಲಿ ಮೆಕ್ಕೆಜೋಳ ಆಮೇಲೆ ಅಡಿಕೆ ಜಾಸ್ತಿ ಬೆಳೀತಾರೆ.
ಜಾಸ್ತಿ ಬೆಳೀತಾರೆ.
ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಖಾನೆಗಳು ಬರಬೇಕು, ಎಥೆನಾಲ್ ಪ್ಲ್ಯಾಂಟ್ಸ್ ಬೇಕಾಗುತ್ತೆ. ಆಮೇಲೆ ಹ್ಯಾಂಡಿಕ್ರಾಫ್ಟ್ಸು, ಗಾರ್ಮೆಂಟ್ ಇಂಡಸ್ಟ್ರಿ ಬೇಕು ಅಂತ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ಆಸ್ಪತ್ರೆಗಳು, ಆರೋಗ್ಯಕ್ಕೆ ವಿಶೇಷ ಕಾಳಜಿ ವಹಿಸಬೇಕು ಅಂತ. ಸೊ ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳನ್ನು ಕೂಡ ಅಲ್ಲಿರುವಂತಹ ಸೌಲಭ್ಯಗಳನ್ನು ಇಂಪ್ರೂವ್ ಮಾಡಬೇಕಾಗಿದೆ, ಒಳ್ಳೆ ಡಾಕ್ಟರ್ಸ್ ಬರಬೇಕಾಗಿದೆ. ಸೊ ಇದನ್ನು ಕೂಡ ಮಾಡೋಣ ಅಂತ ಯೋಜನೆಗಳಿವೆ. ಮತ್ತು ನಮ್ಮ ರೈತರು, ರೈತರಿಗೂ ಕೂಡ ನೀರಾವರಿ ಯೋಜನೆಗಳು, ಆಮೇಲೆ ಅಪ್ಪರ್ ಭದ್ರಾ ಪ್ರಾಜೆಕ್ಟು, ಇದನ್ನೆಲ್ಲ ಕೂಡ ಅನುಷ್ಠಾನಕ್ಕೆ ತೊಗೊಂಡು ಬರಬೇಕು.
ಓಕೆ. ಕುಡಿಯುವ ನೀರಿನ ಸಮಸ್ಯೆಯನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿರುವಂತಹ ನಿಟ್ಟಿನಲ್ಲಿ ಏನಾದ್ರು ವಿಶೇಷವಾದ ಕಾಳಜಿ ವಹಿಸಬೇಕು ಅಂತಿದ್ದೀರಾ?
ಯಾ ಕುಡಿಯೋ ನೀರಿಗೆ ಮೇಯ್ನಾಗಿ ನಮ್ಮ ಕೆರೆಗಳನ್ನು ತುಂಬಿಸಿದ್ರೆ ಅಂತರ್ಜಲ ಮಟ್ಟ ಏರುತ್ತೆ. ಸೊ ಅದಕ್ಕೋಸ್ಕರ ಇಪ್ಪತ್ತೆರಡು ಕೆರೆ ಜೋಡಣೆ, ಆಮೇಲೆ ಐವತ್ತೇಳು ಕೆರೆ ಜೋಡಣೆ, ಇದು ಕೂಡ ಅಲ್ಲೇ ಸ್ಟಾರ್ಟ್ ಆಗಿದೆ ಇವೆರಡು ಪ್ರಾಜೆಕ್ಟ್ಸು.
ಓಕೆ.
ಆಮೇಲೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಅಲ್ಲದಲ್ಲೇ ಸ್ಥಾಪನೆ ಮಾಡಬೇಕು ಅಂತ.
ಅಂದರೆ ಇದು ಪ್ರಭಾ ಪ್ರಣಾಳಿಕೆಯಲ್ಲಿ ಇವೆಲ್ಲ ಒಳಗೊಂಡಿದೆ.
ಹೌದ್ರಿ.
ಯಾಕೆ ಇದು ಪ್ರಭಾ ಪ್ರಣಾಳಿಕೆ ಅಂತೀರಾ? ಅಂದರೆ ಈ ನಿಮ್ಮ ಒಂದು ಪ್ರಣಾಳಿಕೆ ಉಳಿದ ಅಭ್ಯರ್ಥಿಗಳಿಗಿಂತ ಭಿನ್ನವಾಗಿದೆ ಅಂತ ತಮಗನ್ಸುತ್ತಾ?
ಅಲ್ಲ, ಇದು ಮೋರ್ ದೆನ್ ಪ್ರಭಾ ಪ್ರಣಾಳಿಕೆ, ಇದು ಜನರ ಒಂದು ನಿರೀಕ್ಷೆಗಳಿವೆ. ನಮ್ಮ ಕ್ಷೇತ್ರದಲ್ಲಿ ಏನೇನು ಕೊರತೆ ಇದೆ, ಏನೇನು ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಟೀಮ್ ಹೋಗಿ ಜನರನ್ನು ಸ್ಪಂದಿಸಿದಾಗ ಜನರು ಈ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಇದು ನನ್ನ ಪ್ರಣಾಳಿಕೆ ಅನ್ನೋದಕ್ಕಿಂತ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಪ್ರಣಾಳಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನಾನೊಬ್ಬ ಎಂ ಪಿ ಆಗಬೇಕು, I want be a member of parliament, ಸಂಸತ್ ಸದಸ್ಯರಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಾವು ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರವನ್ನು ಮಾಡ್ತಾ ಇದ್ದೀರಾ. ಆ ಸಂದರ್ಭದಲ್ಲಿ ಟ್ರಸ್ಟ್ಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಘಟನೆಗಳಾಗಿರ್ಬೋದು ಅಥವಾ ಹೊಸ ಘಟನೆಗಳಾಗಿ ಯಾವುದಾದ್ರೂ ಘಟನೆಗಳ ಜ್ಞಾಪಕ ಇದೆಯಾ ನಿಮಗೆ?
ಒಂದು ಎರಡು ಮೂರು ಇನ್ಸಿಡೆಂಟ್ಸ್ ಆಗಿದೆ. ಅದರಲ್ಲಿ ಒಂದು ಕಡೆಗೆ ಹೋದಾಗ ದೇವದಾಸಿ ಮಹಿಳೆ, ನಾನು ಕಾರ್ನಲ್ಲಿ ಕುತ್ಕೊಂಡು ಹೋಗ್ತಾ ಇರುವಾಗೆ she just approach me, ಬಂದು, ಅಮ್ಮ ನಾನು ದೇವದಾಸಿ ಮಹಿಳೆ, ನನ್ನ ಮಗಳಿಗೆ ಡಯಾಲಿಸಿಸ್ ಅವಶ್ಯಕತೆ ಇದೆ, ನನ್ನ ಕಿಡ್ನಿ ನನ್ನ ಮಗಳಿಗೆ ಕೊಡೋಕ್ಕೆ ರೆಡಿ ಇದ್ದೀನಿ ಅಂತ. ಸೊ ಅದಕ್ಕೆ ನೀವೇನು ಟ್ರಸ್ಟ್ ಮೂಲಕ ನನಗೆ ಗೈಡ್ ಮಾಡ್ತೀರಾ ಅಂತ ಕೇಳಿದ್ಲು. ಅವಳಿಗೂ ಕೂಡ ನಮ್ಮ ಟೀಮಿಗೆ ಇನ್ಫಾರ್ಮ್ ಮಾಡಿ ನೆಕ್ಸ್ಟ್ ಪ್ರಾಸೆಸ್ ಅವಳ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ ಕೊಡೋಣ ಅಂತ. ಬಟ್ ನನಗೆ ನಿಜ ಆಶ್ಚರ್ಯ ಏನಾಯಿತು ಅಂದರೆ, ಅವಳು ಈ ರೀತಿ ಟ್ರಸ್ಟ್ ಇದೆ, ನಿಮ್ಮಿಂದ ನನಗೆ ಅನುಕೂಲ ಆಗುತ್ತೆ, ಒಂದು ದಾರಿ ತೋರಿಸ್ತೀರಾ ಅಂತ ಬಂದ್ಲಲ್ಲ, that was really satisfying. ನಾನು ಅದಕ್ಕೆ ಹೇಳಿದ್ನಲ್ಲ, ಜನರೇ ಟಾನಿಕ್ ಇದ್ದ ಹಾಗೆ ನಮಗೆ.
ಓಕೆ,
ಅವ್ರು ಏನೇ ನಿರೀಕ್ಷೆ ಇಟ್ಕೊಂಡು ಬಂದು ನಾವು ಹತ್ತರಲ್ಲಿ ಐದು ಕೆಲಸ ಮಾಡಿದರೂ ಕೂಡ ನಮಗೆ ಅದು ಸ್ಫೂರ್ತಿ ಜಾಸ್ತಿ ಬರುತ್ತೆ ಜನಸೇವೆ ಮಾಡಬೇಕು ಅಂತ. ಇನ್ನೊಂದು ಕಡೆ ಹೋದಾಗ ಒಬ್ಬ ರೈತ ಒಂದೂವರೆ ಎಕರೆ ಭತ್ತ ಹಾಕಿದ್ದೀನಿ, ಒಂದು ನಾಲ್ಕು ದಿನ ಅಷ್ಟೇ ನೀರು ಬಿಡ್ರಿ ಅಂತ ಕೇಳ್ಕೊಂಡ. ಲಿಟ್ರಲಿ ಕಣ್ಣಲ್ಲಿ ನೀರಿತ್ತು ಆ ರೈತನ ಕಣ್ಣಲ್ಲಿ. ಸೊ ಇಂಥ ಎಲ್ಲ ಸಮಸ್ಯೆಗಳನ್ನು ನೋಡಿದಾಗ ಅದಕ್ಕೆ ರಾಜಕೀಯದಲ್ಲಿ ನಿಂತು ಗೆಲ್ಲಬೇಕು, ಕೆಲಸ ಮಾಡಬೇಕು, ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇನ್ನೂ ಗಟ್ಟಿಯಾಗುತ್ತೆ ಅಂತ ನನಗನ್ಸುತ್ತೆ.
ಸ್ಪಂದಿಸ್ಬೇಕು. ಈಗ ಯಾರೇ ಒಬ್ಬರು ಹೊಸದಾಗಿ ಕೈಗಾರಿಕೆಗಳನ್ನು ಆರಂಭ ಮಾಡಬೇಕು ಅಥವಾ ಹೊಸದಾಗಿ ಏನಾರು ಆರಂಭ ಮಾಡಬೇಕು ಅಂದರೆ ಎಲ್ಲರ ಕಣ್ಣು ಬೆಂಗಳೂರು ಕಡೆಗಿರುತ್ತೆ ಸಾಮಾನ್ಯವಾಗಿ. ನೀವು ದಾವಣಗೆರೆಯಲ್ಲಿದ್ದೀರಾ, ಇದು ದಾವಣಗೆರೆ ಕಡೆಗೆ ಅವರನ್ನು ಗಮನವನ್ನು ಹೇಗೆ ಸೆಳೆಯೋದಕ್ಕೆ ನಿಮ್ಮ ಈ ಪ್ರಣಾಳಿಕೆ ಏನಾರ ಹೇಳುತ್ತಾ?
ಈಗ ದಾವಣಗೆರೆ ಅನ್ನೋದು ವಿದ್ಯಾಸಂಸ್ಥೆಗಳು ಜಾಸ್ತಿಯಾಗಿ ಈಗ ಆಕ್ಸ್ಫರ್ಡ್ ಆಫ್ ಕರ್ನಾಟಕ ಅನ್ನೋ ರೀತಿಯಲ್ಲಿ ಆಗಿದೆ. ಒಂದು ಮಧ್ಯ ಕರ್ನಾಟಕದಲ್ಲಿರುವಂತಹ ದಾವಣಗೆರೆ ಎಲ್ಲ ಕಡೆಯಿಂದ ರೋಡು ಮತ್ತು ರೈಲ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಹತ್ತಿರದಲ್ಲೇ ಏರ್ಪೋರ್ಟ್ಗಳು ಇದ್ದಾವೆ. ಶಿವಮೊಗ್ಗದಲ್ಲಿ, ಹುಬ್ಳಿನಲ್ಲಿ ಕೂಡ ಏರ್ಪೋರ್ಟ್ ಇದೆ. ಇನ್ಫ್ರಾಸ್ಟ್ರಕ್ಚರ್ ಬಹಳ ಚೆನ್ನಾಗಿದೆ ದಾವಣಗೆರೆಯಲ್ಲಿ. ಈಗ ಕೊರತೆ ಇರೋದು ದೊಡ್ಡ ದೊಡ್ಡ ಕೈಗಾರಿಕೆಗಳದ್ದು. ಜನರ ಕೂಡ ಅದೇ ಬೇಡಿಕೆ ಇದೆ, ಒಂದು I T B T company ಆಗಬೇಕಿಲ್ಲಿ, ಆಮೇಲೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಬೇಡಿಕೆ ಇದೆ. ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಜನರ ನಿರೀಕ್ಷೆಗಳು ಸಾಕಷ್ಟಿದೆ.
ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ದಾವಣಗೆರೆಗೆ ಬರಬೇಕು. ಆದರೆ ದಾವಣಗೆರೆಯಲ್ಲಿ ಏರ್ಪೋರ್ಟ್ ಬಗ್ಗೆ ಏನಾರು ಚಿಂತನೆಗಳನ್ನು ಮಾಡಿದ್ದೀರಾ?
ಎಲ್ಲ ನಾನು ಒಂದು ಇನ್ಸಿಡೆಂಟ್ ಹೇಳಬೇಕು. ನಾನು ಎಸ್ ಎಸ್ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಬೇರೆ ಊರಿನವರು, ಅದು last election M L A ಚುನಾವಣೆ ಟೈಮ್, ಅದು ಇನ್ನೂ ಚುನಾವಣೆ ಘೋಷಣೆ ಆಗಿರಲಿಲ್ಲ. ಆ ಟೈಮ್ನಲ್ಲಿ ಒಬ್ಬರು ದುರ್ಗದವರು ಪೇಷಂಟ್ ಬಂದಿದ್ದರು. ಅವರು ನಾನು ಗಾಡಿ ಹತ್ತಿ ಹೋಗುವಾಗ, ಅಮ್ಮ ನಾವೆಲ್ಲ ಹಾರಾಡಬೇಕು ಹಾರಾಡಬೇಕು ಅಂತ ಬಂದರು. ನಾನು ಹಾರಾಡಬೇಕು ಅಂದರೆ ಏನು ಅಂತ ಅಂದ್ಕೊಂಡೆ. Then ಇಲ್ಲಮ್ಮ ಏರ್ಪೋರ್ಟ್ ಬರ್ಬೇಕು ದಾವಣಗೆರೆಗೆ, ಯಾಕಿನ್ನ ಬಂದಿಲ್ಲ ಅಂತ. ನೀವು ಅವಾಗೇ ಆ ವ್ಯಕ್ತಿ ಹೇಳಿದ್ದ, ನೀವು ಎಂ ಪಿ ಆಗ್ರಿ ಏರ್ಪೋರ್ಟ್ ಬರುತ್ತೆ ಅಂತ ಅವಾಗಲೇ ಹೇಳಿದ್ದು.
ಮೇಡಮ್, ತಾವು ಏರ್ಪೋರ್ಟ್ ಬಗ್ಗೆ ಮೆನ್ಷನ್ ಮಾಡಿದ್ರಿ, ಆದರೆ ಅದು ಅಷ್ಟು ಸುಲಭ ಆಗಲ್ಲ. ನಿಮ್ಗೆ ಎಷ್ಟು ಆತ್ಮವಿಶ್ವಾಸ ಇದೆ ತಾವು ಏರ್ಪೋರ್ಟನ್ನು ದಾವಣಗೆರೆಗೆ ತರಬಹುದು ಅಂತ?
ಈಗ ಉಸ್ತುವಾರಿ ಸಚಿವರಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಮತ್ತು ನಮ್ಮ ದಾವಣಗೆರೆ ಲೋಕಸಭೆ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರದಲ್ಲಿ ಏಳು ಜನ ಶಾಸಕರ ಬೆಲೆ ಇದೆ.
ಕರೆಕ್ಟ್.
ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಈ ಒಳ್ಳೆಯ ವಾತಾವರಣದಲ್ಲಿ ಕೊರತೆ ಇರೋದು ಬರೀ ಸ ಸಂಸದರ ಕೊರತೆ ಇದೆ. ಅದು ಕೂಡ ಸಂಸದರು ಕೂಡ ಆಯ್ಕೆ ಆದರೆ ಹೆಚ್ಚಿನ ಅನುದಾನ, ನಮ್ಮ ಕೇಂದ್ರ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರದ ಅನುದಾನ, ಜೊತೆಗೆ ನಮ್ಮೆಲ್ಲರ ಇಚ್ಛಾಶಕ್ತಿ, ಜೊತೆಗೂಡಿ ಈ ಬಾರಿ ಅಂತೂ ಡೆಫಿನೆಟ್ಲಿ ಏರ್ಪೋರ್ಟು, ಆಮೇಲೆ ಕೈಗಾರಿಕೆಗಳು, ನೀರಾವರಿ ಯೋಜನೆಗಳು, ಆಸ್ಪತ್ರೆಗಳು, ದೊಡ್ಡ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಪರ್ವವನ್ನು ದಾವಣಗೆರೆಗೆ ತೊಗೊಂಡು ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಸಂಸದಳಾಗಿ ನಮ್ಮ ಜನರು ನನ್ನನ್ನು ಆಯ್ಕೆ ಮಾಡಿದರೆ ಏರ್ಪೋರ್ಟ್ ತರೋದ್ರಲ್ಲಿ ನಾನು ಕೂಡ ಪ್ರಾಮಾಣಿಕಳಾಗಿ ಪ್ರಯತ್ನ ಮಾಡ್ತೀನಿ.
ಜೊತೆಗೆ ವಿಶೇಷವಾಗಿ ಮಹಿಳೆಯರ ಬಗ್ಗೆ ಯಾವ ರೀತಿಯಾದಂತಹ ಚಿಂತನೆ ನಿಮ್ಮಲ್ಲಿದೆ ನಿಮ್ಮ ಪ್ರಭಾ ಪ್ರಣಾಳಿಕೆಯಲ್ಲಿ?
ಮಹಿಳೆ ಕುಟುಂಬದ ಆಧಾರ ಸ್ತಂಭ. ತನ್ನ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸೋದ್ರಲ್ಲೇ ತನ್ನ ಆರೋಗ್ಯದ ಬಗ್ಗೆ ಕಡಿಮೆ ಗಮನ ಕೊಡ್ತಾಳವಳು. ಆದ್ದರಿಂದ ನಮ್ಮ ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಪ್ರತಿಯೊಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ರಕ್ತಹೀನತೆ ಸಾಕಷ್ಟು ಪ್ರಮಾಣದಲ್ಲಿದೆ, ಎನಿಮಿಕ್ ಅನೀಮಿಯಾ ಬಗ್ಗೆ, ಅದ್ರ ಬಗ್ಗೆ ಕೂಡ ಅದೊಂದು ವಿಷಯ ಸೈಕಲ್ ಆಗಿಬಿಟ್ಟಿದೆ.
ಅನಿಮಿಕ್ ಆಗಿ
ಅದು ಸ್ಟಾರ್ಟ್ ಆಗೋದು ಗರ್ಭಿಣಿ ಸ್ತ್ರೀಯಿಂದ ಹುಟ್ಟೋ ಮಗುಗೆ, ನಂತರ ಒಂದು ಹದಿಹರೆಯದ ಮಕ್ಕಳು, ಮತ್ತು ಅವಳು ಕೂಡ ಬೇಗ ಮದುವೆ ಆಗೋದು, ಹದಿನೆಂಟು ವರ್ಷಕ್ಕೆ ಮದುವೆ ಮಾಡ್ತಾರೆ. ಸೊ ಅದು ಒಂದು ವಿಷಯ ಸೈಕಲ್ ಆಗಿದೆ. ಮಗು ಕೂಡ, ಹುಟ್ಟೋ ಮಗು ಕೂಡ ಕಡಿಮೆ ತೂಕದಿರುತ್ತೆ, ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಪ್ರೀ ಟರ್ಮ್ ಲೇಬರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಎಲ್ಲದಕ್ಕೂ ಕೂಡ ಆರೋಗ್ಯಕರ ಜೀವನ ಶೈಲಿ ಮತ್ತು ರಕ್ತಹೀನತೆ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾಡಿದರೆ, ಕಾರ್ಯ ಸರ್ಕಾರದಲ್ಲಿ ಎಲ್ಲ ಕಾರ್ಯಕ್ರಮಗಳಿವೆ, ಬಟ್ ಅದು ಕೊರತೆ ಇರೋದು ಇಂಪ್ಲಿಮೆಂಟೇಷನ್.
ಇಂಪ್ಲಿಮೆಂಟೇಷನ್.
ಅದನ್ನು ಅಲ್ಲೇದಲ್ಲೇ ಒತ್ತು ಕೊಟ್ಟು ಜನರ ಆರೋಗ್ಯ ಅವರ ಕೈಯಲ್ಲಿರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಸಾಕಷ್ಟು ಜನ ಮಹಿಳೆಯರು ಸ್ವಸಹಾಯ ಸಂಘಗಳಿರ್ತವೆ, ಅವ್ರಿಗೂ ಕೂಡ ಈಸಿ ಲೋನ್ ಕೂಡ ಒಂದು ಅವೈಲ್ಬಿಲಿಟಿ ಮಾಡೋಣ ಅಂತ. ಮತ್ತು ಮನೆಯಲ್ಲೂ ಕೂಡ ರೊಟ್ಟಿ ಚಟ್ನಿ ಪುಡಿ ಮಾಡೋರು ಭಾಳ ಜನ ಇದ್ದಾರೆ.
ಹೌದು,
ಸೊ ಅವ್ರಿಗೂ ಕೂಡ ಒಂದು ಜಾಗ ಕೇಳ್ತಾರೆ ಕೆಲವರು, ನಾವೊಂದು ಹತ್ತು ಜನ ಸೇರ್ಕೊಂಡು ಏನೋ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಇಲ್ಲಿ ತಾಂಡಗಳಲ್ಲಿ ಅವರು ಕರಕುಶಲತೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅದನ್ನು. ಸೊ ಅದಕ್ಕೆ ಒಂದು ಸೌಲಭ್ಯಗಳು, ಮೇ ಬಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಕೊಡ್ಬೋದು, ಅಥವಾ ಒಂದು ಕಟ್ಟಡ ಕಟ್ಟೋದು, ಅವರಲ್ಲಿ ಕುತ್ಕೊಂಡು ಒಂದು ಐವತ್ತು ಜನ ನೂರು ಜನ ಕೆಲಸ ಮಾಡ್ತಾರೆ ಅಂದರೆ ಅದಕ್ಕೆ ಪ್ರೋತ್ಸಾಹ ಕೊಡೋದು, ಮತ್ತು ಒಂದು ಮಾರ್ಕೆಟಿಂಗ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಸ್ವಉದ್ಯೋಗ.
ಸೊ ಒಟ್ಟಾರೆ ನಮ್ಮ ಇಡೀ ದಾವಣಗೆರೆ ಕ್ಷೇತ್ರದ ಏನು ಸಂಪನ್ಮೂಲಗಳಿವೆ ಅದಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.
ಜೊತೆಗೆ ಇನ್ನು ಯುವಕ ಯುವತಿಯರಲ್ಲಿ ಈಗ ಕಾಲೇಜಿನಲ್ಲಿರ್ತಕ್ಕಂಥವ್ರು ಸಹ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಅವರು ಮಾಡ್ಕೋಬೋದು?
ನಮ್ಮ ಜಿಲ್ಲೆಯಲ್ಲಿರುವಂತಹ ಮಕ್ಕಳಿಗೆ ನಾವು ಸರಿಯಾದ ಒಂದು ಕೋಚಿಂಗ್ ಸೆಂಟರ್ಸ್ ಕೊಡಬೇಕಾಗುತ್ತೆ, ವೆರಿನ್ ಫ್ರೀಯಾಗಿ ಅವರಿಗೆ I A S I P S coaching ಅಂತೆ, ಸಿ ಇ ಟಿ ನೀಟ್ ಎಂಟ್ರೆನ್ಸಿಗೆ ಪ್ರಿಪೇರ್ ಮಾಡಲಿಕ್ಕೆ ಕೋಚಿಂಗ್ ಸೆಂಟರ್ಸ್ ಅಲ್ಲೇದಲ್ಲೇ ಅಟ್ಲೀಸ್ಟ್ ನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಮಾಡಿ ಅದಕ್ಕೆ ಸರಿಯಾಗಿ ವಸತಿ ಶಾಲೆಗಳಾಗಬೇಕಾಗಿದೆ.
ಇದೆಲ್ಲ ಮಾಡಬೇಕು ಅನ್ನೋ ಯೋಚನೆ ಇದೆ.
ಮೇಡಮ್, ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಅಂಶ, ಜಿಲ್ಲೆಯ ಸಾಂಸ್ಕೃತಿಕ ಹಿರಿಮೆ ಗರಿಮೆ ಬಹಳ ದೊಡ್ಡದಿದೆ. ಈ ಹಿನ್ನೆಲೆಯಲ್ಲಿ ತಾವೇನಾದರೂ ಸಂಸತ್ ಸದಸ್ಯರಾದರೆ ಯೋಚನೆ ಮಾಡಿದ್ದೀರಾ?
ಈಗ ದಾವಣಗೆರೆಯಲ್ಲಿ ಡ್ರಾಮಾ ಕಂಪ್ನಿ ಭಾಳ ಫೇಮಸ್ ಇತ್ತು. ನಾನು ಕೂಡ ಕಕ್ಕರ್ಗೊಳದಲ್ಲಿ ಪ್ರತಿಯೊಂದು ಜಾತ್ರೆಗೆ ಎಲ್ಲ ಹೋದಾಗ ತಪ್ಪದೇ ಡ್ರಾಮಾ ನೋಡಲೇಬೇಕಿತ್ತು. ಬಟ್ ಈಗ ಅದು ಕಡಿಮೆ ಆಗ್ತಾ ಬಂದಿದೆ.
ಖಂಡಿತ
ಆದ್ದರಿಂದ ಇದು ಕೂಡ ಎನ್ಕರೇಜ್ ಮಾಡಬೇಕು ಅಂತ. ಜೊತೆಗೆ ನಮ್ಮ ಗ್ಲಾಸ್ ಹೌಸು ಇಡೀ ಏಷ್ಯಾದಲ್ಲೇ ನಂಬರ್ ಒನ್ ಗ್ಲಾಸ್ ಹೌಸ್ ಇದೆ.
ಹೌದು.
ಅಲ್ಲಿ ಕೂಡ ನಾವು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡೊಳ್ಳು ಕುಣಿತ, ಆಮೇಲೆ ಕೋಲಾಟ ಅಂತೆ, ವೀರಗಾಸೆ, ತಾಂಡ ಹೆಣ್ಮಕ್ಳದ್ದು ಒಂದು ಡಾನ್ಸ್ ಇರುತ್ತೆ, ವಿಶೇಷ ಡಾನ್ಸು. ನೆಕ್ಸ್ಟ್ ಸಂಸದರಾಗಿ ಆಯ್ಕೆ ಆದಮೇಲೆ ನಮ್ಮ ಇಡೀ ಎಂಟು ಕ್ಷೇತ್ರದಲ್ಲಿರುವಂತಹ ಕಲೆಗಳ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಅಲ್ಲದಲ್ಲೇ ಪಾಕೆಟ್ಸ್ನಲ್ಲಿ, ನಗರಗಳಲ್ಲಿ ಪ್ರದರ್ಶನ ಮಾಡಿ ಅದಕ್ಕೂ ಕೂಡ ಉತ್ತೇಜನ ಕೊಡಬೇಕು ಅಂತ ನನ್ನ ಆಸೆ ಇದೆ.
ಮೇಡಮ್, ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಅಂದರೆ, ದಾವಣಗೆರೆ ಅಂತ ಹೆಸರು ಬಂದ ತಕ್ಷಣ ಎಲ್ರಿಗೂ ಬರೋದು ಖಾರ ಮಂಡಕ್ಕಿ, ಬೆಣ್ಣೆ ದೋಸೆ. ಆದರೆ ಇಲ್ಲಿ ಪ್ರವಾಸ ಮಾಡೋದಕ್ಕೆ ಏನಿದೆಯಪ್ಪ? ದಾವಣಗೆರೆಯಲ್ಲಿರ್ತಕ್ಕಂಥ ಪ್ರವಾಸೋದ್ಯಮ ಸ್ಥಳಗಳು, ಈ ಪ್ರವಾಸೋದ್ಯಮದ ಕಡೆಗೆ ತಾವೇನಾದರೂ ಯೋಚನೆ ಮಾಡಿದ್ದೀರಾ?
ಅಲ್ಲ, ಸಾಕಷ್ಟು ಆಪರ್ಚುನಿಟೀಸ್ ಇದೆ ದಾವಣಗೆರೆಯಲ್ಲಿ. ಮೊದಲನೆಯದಾಗಿ ನಮ್ಮ ಗ್ಲಾಸ್ ಹೌಸು ಮತ್ತು ಕುಂದವಾಡ ಕೆರೆ, ಅಲ್ಲೂ ಕೂಡ ಮೈಗ್ರೇಟರಿ ಬರ್ಡ್ಸ್ ಸಾಕಷ್ಟು ಬರ್ತಾರೆ.
ಹ್ಞೂ ಹ್ಞೂ
ಸೊ ಈ ಒಟ್ಟಾರೆ ಈ ಇಡೀ ಕ್ಷೇತ್ರವನ್ನು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಮಾಡಬೇಕು ಅಂತ ಒಂದು ಕಲ್ಪನೆ ಇದೆ. ಮತ್ತು ನಮ್ಮ ಐತಿಹಾಸಿಕ ದೇವಸ್ಥಾನಗಳಿವೆ, ಹರಿಹರೇಶ್ವರ ದೇವಸ್ಥಾನ, ಸಂತೆಬೆನ್ನೂರು ಪುಷ್ಕರಣಿ, then Bagali ಇದೆ, ನೀಲ್ಗುಂದ, ಈ ಎಲ್ಲ ಪ್ಲೇಸಸ್ನಲ್ಲೂ ಕೂಡ ಮೂಲಭೂತ ಸೌಕರ್ಯಗಳು ಮತ್ತು ಅಲ್ಲಿ ಕನೆಕ್ಟಿವಿಟಿ ಇಂಪ್ರೂವ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇದೆ.
ಮೇಡಮ್, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಭಾರತ ಒಂದು ಕ್ರೀಡಾ ಶಕ್ತಿಯಾಗಿ ಬೆಳೀತಾ ಇದೆ. ಈ ಕ್ರೀಡಾ ಕ್ಷೇತ್ರದಲ್ಲಿ ತಾವೇನು ಯೋಚನೆಯನ್ನು ಹಾಕೊಳ್ಳಿ?
ಚೆಸ್ ಟೂರ್ನಮೆಂಟ್ಸು, ಆಮೇಲೆ ವಿಮೆನ್ಸ್ ಫುಟ್ಬಾಲ್ ಟೂರ್ನಮೆಂಟ್ಸು, ಆಮೇಲೆ cricket tournaments, shuttle badminton tournaments. ಈಗ ನಮ್ಮ ದೇಸಿ ಕ್ರೀಡೆಗಳಾದ ಕಬಡ್ಡಿ, ಕುಸ್ತಿ ಇವನ್ನು ಕೂಡ ದಾವಣಗೆರೆಯಲ್ಲಿ ಎನ್ಕರೇಜ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಸ್ಟೇಡಿಯಮ್ಸ್ ಕೂಡ ಇವೆ. ಸಿಂಥೆಟಿಕ್ ಕೋರ್ಟ್ಸ್ ಬಗ್ಗೆ ಕೇಳ್ತಾರೆ, ಒಳ್ಳೊಳ್ಳೆ ಕೋಚಸ್ ಬೇಕು, ಆಮೇಲೆ ಅವರಿಗೆ ಒಂದು ಹಾಸ್ಟೆಲ್ ಫೆಸಿಲಿಟಿ ಬೇಕಾಗುತ್ತೆ, ಜೊತೆಗೆ ಪೌಷ್ಟಿಕ ಆಹಾರ, ಇದೆಲ್ಲದನ್ನು ಕೂಡ ಪ್ರೊವೈಡ್ ಮಾಡಿ ಒಟ್ಟಾರೆ ಒಂದು ಒಳ್ಳೆ ವಾತಾವರಣ ಈ ಕ್ರೀಡಾಪಟುಗಳಿಗೆ ಸಪೋರ್ಟಿವ್ ಆಗಿ ಆ್ಯಸ್ ಅ ಎಂ ಪಿ ಅನುದಾನವನ್ನು ತೊಗೊಂಡು ಬಂದು ಇಂಪ್ರೂವ್ ಮಾಡಲಿಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ.
ವಿಶೇಷವಾಗಿ ಸಮಾಜದಲ್ಲಿ ಹಲವು ಕ್ಷೇತ್ರಗಳಿದೆ, ಅಂದರೆ ಅವರನ್ನು ನಾವು ನೋಡೋದೇ ಇಲ್ಲ. ಅಂತಹವರ ನಿಟ್ಟಿನಲ್ಲಿ ಈಗ ಲೈಂಗಿಕ ಕಾರ್ಯಕರ್ತೆಯರಿರ್ಬೋದು, ಮಂಗಳಮುಖಿಯವರಿರ್ಬೋದು, ಇವರ ಹಿನ್ನೆಲೆಯಲ್ಲಿ ಇವರಿಗೆ ಒಂದು ಸ್ವಾವಲಂಬಿಗಳಾಗೋದಕ್ಕೆ ಏನು ಪ್ರಯತ್ನಗಳನ್ನು ಮಾಡ್ತೀರಿ?
ಈಗ ನಮ್ಮಲ್ಲಿರುವಂತಹ ದೇವದಾಸಿಯರು, ಮಂಗಳಮುಖಿಯರು ಕೂಡ ಗೌರವದಿಂದ ಜೀವನ ಸಾಗಲಿಕ್ಕೆ ಅವರ ಮಕ್ಕಳಿಗೂ ಕೂಡ ಲೋನ್ ಫೆಸಿಲಿಟಿ ಇರ್ಬೋದು, ಮನೆಗಳ ಬೇಡಿಕೆ ಕೂಡ ಇದೆ, ನಮಗೂ ಕೂಡ ಒಂದು ಮನೆ ಅವಶ್ಯಕತೆ ಇದೆ ಅಂತ ಇದನ್ನು ಕೂಡ ಮಾಡಬೇಕು ಅನಿಸ್ತಾ ಇದೆ. ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಏನಾದರೂ ಸಣ್ಣ ಕೈಗಾರಿಕೆಗಳು, ಉದ್ಯಮಗಳು ಶುರು ಮಾಡ್ಕೊತಾರೆ ಅಂದರೆ ಅದಕ್ಕೂ ಕೂಡ ಸಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ನಿಮ್ಮ ಚಿಂತನೆ ಏನು ಹೇಳುತ್ತೆ ಅಂತಂದರೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಸಹ ಸರ್ಕಾರದ ಸವಲತ್ತುಗಳು ಸಿಗಬೇಕು, ಅವರು ಸಹ ಮುಂಚೂಣಿಗೆ ಬರಬೇಕು, ಅವರು ಎಲ್ಲರ ತರಹ ನಾರ್ಮಲ್ ಜೀವನ ಮಾಡಬೇಕು. ಇದು ಅತ್ಯಂತ ಪ್ರಗತಿಪರ ಚಿಂತನೆ ನಿಮ್ಮದು. ಅದಕ್ಕಾಗಿ ನಿಮಗೆ ಎಲ್ಲ ವೀಕ್ಷಕರ ಪರವಾಗಿ ಅಭಿನಂದನೆಗಳು. ಈಗ ನಿಮ್ಮ ಜೊತೆ ಇನ್ನು ಸ್ಪರ್ಧಿಗಳಿದ್ದಾರೆ, ನೀವು ಅವ್ರಿಗಿಂತ ಹೇಗೆ ಭಿನ್ನ?
ನಾನು ಹೇಗೆ ವಿಭಿನ್ನ ಅಂದರೆ, ರಾಜಕೀಯದಲ್ಲಿ ಪ್ರತಿನಿಧಿಯಾಗಿ ಹೊಸದಾಗಿ ನಿಂತಿರೋ ವ್ಯಕ್ತಿ. ಆದರೆ ರಾಜಕಾರಣ ಏನು ಹೊಸದಾಗಿಲ್ಲ, ಜನರ ಸೇವೆ ಹೊಸದಾಗಿಲ್ಲ. ಸೊ ಆದ್ದರಿಂದ ಪ್ರಾಮಾಣಿಕತೆ ಇದೆ ನನ್ನಲ್ಲಿ. ಆಮೇಲೆ ಜನರ ನಿರೀಕ್ಷೆಗೆ ತಕ್ಕ ಹಾಗೆ ಕೆಲಸ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಇದೆ. ಮತ್ತು ನನಗೆ ಪ್ರತಿಸ್ಪರ್ಧಿ ಯಾರೂ ಇಲ್ಲ, ಯಾಕಂದರೆ ನನಗೆ ನಾನೇ ಪ್ರತಿಸ್ಪರ್ಧಿ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ನನ್ನಿಂದ ಸಾಕಷ್ಟು ಇದೆ.
ರೈಟ್.
ಸೊ ನಾನು ಎಲ್ಲ ಕಡೆ ಹೇಳೋದಷ್ಟೇ, ನಾನು ಬೇರೆರಂತೆ ಒಂದು ಟಿಪಿಕಲ್ ರಾಜಕಾರಣಿ ಅಲ್ಲ. ನಾನು ಬಂದಿರೋದು ಮೌಲ್ಯಗಳ, ಹಂಗಂದರೆ ಬೇರೆಯವ್ರಿಗೆ ಮೌಲ್ಯ ಇಲ್ಲ ಅಂತ ಅಲ್ಲ, but my values are my priority and ಜನರ ಸೇವೆಗೆ ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ.
ಮೇಡಮ್, ಮತ್ತೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆ, ಯಾಕಂದರೆ ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ ಎಲ್ಲ ಕಡೆ ಕುಟುಂಬ ರಾಜಕಾರಣ. ಈಗ ನಿಮ್ಮ ಮನೆಯಲ್ಲೂ ಈಗಾಗಲೇ ಇಬ್ಬರು ಶಾಸಕರಿದ್ದಾರೆ, ಅಂಥದ್ರಲ್ಲೂ ಸಹ ತಾವು ರಾಜಕಾರಣಕ್ಕೆ ಬಂದು ಸಂಸತ್ ಸದಸ್ಯರಾಗಬೇಕು ಅಂತ ಈ ಚಿಂತನೆ ಬಗ್ಗೆ ತಾವೇನು ಹೇಳ್ತೀರಾ? ಈಗ ಜನ ಮಾತಾಡ್ಕೋತಾ ಇರ್ತಾರೆ ಸಾಮಾನ್ಯವಾಗಿ.
ಎಂ ಪಿ ಆಯ್ಕೆ ಬಂದಾಗ, ಟಿಕೆಟ್ ಆಯ್ಕೆ ಬಂದಾಗ ಯಾರು ಸೂಕ್ತವಾದ ವ್ಯಕ್ತಿ, ಯಾರು ಕಂಟೆಸ್ಟ್ ಮಾಡಿದರೆ ಗೆಲ್ಲುವ ಒಂದು ಸಾಧ್ಯತೆ ಜಾಸ್ತಿ ಇದೆ ಅನ್ ಅನ್ನೋ ನಿಟ್ಟಿನಲ್ಲಿ ಕೆ ಪಿ ಸಿ ಸಿ ಅವರು ಎ ಐ ಸಿ ಸಿ ಅವ್ರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಇವರೇ ಕ್ಯಾಂಡಿಡೇಟ್ ಆದರೆ ಒಳ್ಳೆಯದು ಅಂತ ಒಂದು ನಿರ್ಧಾರ ತಗೊಂಡ್ರು. ಅದ್ರ ಜೊತೆಗೆ ಸುಮಾರು ಆರು ವರ್ಷದಿಂದ ಬಾಪೂಜಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯಳಾಗಿ ಕೂಡ ಕೆಲಸ ಮಾಡಿದ್ದೀನಿ. ಅದರ ಒಂದು ಅನುಭವ ಇದೆ. ಎಸ್ ಎಸ್ ಕೆ ಟ್ರಸ್ಟ್ ಮೂಲಕ ಆರೋಗ್ಯ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಜೊತೆಗೆ ನಮ್ಮ ಜನರ ಒಂದು ಒಡನಾಟ, ಅವರ ಹತ್ತಿರದಲ್ಲೇ ಅವ್ರನ್ನ ಮಾತಾಡಿಸೋದು, ಅವರ ಸಣ್ಣ ಸಮಸ್ಯೆಯಿಂದ ಹಿಡಿದು ಒಂದು ಸರ್ಕಾರಿ ಕೆಲಸ ಇರ್ಬೋದು, ಒಂದು ಆಧಾರ್ ಕಾರ್ಡಿನ ಸಮಸ್ಯೆ ಅಥವಾ ರೇಷನ್ ಕಾರ್ಡಿನ ಸಮಸ್ಯೆಗಳು, ಆಸ್ಪತ್ರೆ ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳ ಕೊರತೆ ಇರೋದು, ಈ ರೀತಿ ಜನರ ಜೊತೆ ಒಡನಾಟ ಬಂದು ಜನರು ಇವತ್ತು ನನ್ನನ್ನು ಈ ಒಂದು ಕಂಟೆಸ್ಟೆಂಟ್ ಆಗಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ.
ಮೇ ಏಳನೇ ತಾರೀಕು ಚುನಾವಣೆ ನಡೆದಿದೆ. ಈ ಒಂದು ಎಲೆಕ್ಷನ್ನಿನ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಸಂಸತ್ ಸದಸ್ಯರಾದರೆ ಏನು ಮಾಡ್ತೀರಿ? ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇದೊಂದು ನಿರ್ಣಾಯಕ ಚುನಾವಣೆ. ಆದ್ದರಿಂದ ಮತದಾರರಲ್ಲಿ ನಂದೊಂದು ಕೋರಿಕೆ, ದಯವಿಟ್ಟು ಮತ ಚಲಾಯಿಸೋದ್ರಲ್ಲಿ, ನಾಯಕರ ಆಯ್ಕೆಯಲ್ಲಿ ನಿಮ್ಮ ಪ್ರಬುದ್ಧತೆಯನ್ನು ತೋರಿಸ್ರಿ. ನಾನು ಕೂಡ ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಕ್ಷೇತ್ರದ ಸಮಸ್ಯೆಗಳನ್ನು ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತುತ್ತೀನಿ. ಇದು ಪ್ರಭಾಕನ ಪ್ರಮಾಣ.
ಮೇಡಮ್, ಇದುವರೆಗೂ ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ಚರ್ಚೆ ಮಾಡಿದ್ರಿ. ಈ ಬರುವಂತಹ ಮೇ ಏಳನೇ ತಾರೀಕು ನಿಮಗೆ ಒಳ್ಳೆಯದಾಗಲಿ, ಆಲ್ the very best ಅನ್ನುವಂತಹ ಹಿನ್ನೆಲೆಯಲ್ಲಿ ನಿಮಗೆ ವಿಶ್ ಮಾಡ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. Thank you very much. ನಿಮ್ಮ ಕ್ಯಾಂಪೇನಿನ ನಡುವೆಯೂ ಸಹ ಸಮಯವನ್ನು ತೆಗೆದುಕೊಂಡು ಈ ಸಂದರ್ಶನಕ್ಕೆ ಬಂದ್ರಿ. ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಕೂಡ ನಮಸ್ಕಾರ. ಇಂಟರ್ವ್ಯೂ ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು. ಒಂದೂವರೆ ತಿಂಗಳಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರು ಆದರೆ ರಾತ್ರಿ ಹತ್ತು ಗಂಟೆ ತನಕ ಕ್ಯಾನ್ವಸಿಂಗ್ನಲ್ಲೇ ಇದ್ವಿ. ಇಂಥ ಬಿರು ಬಿಸಿಲಿನಲ್ಲಿ ನಮ್ಮ ಶಾಸಕರು, ಕಾರ್ಯಕರ್ತರು, ಆಮೇಲೆ ವಿಶ್ವಾಸಿಗಳು ಕೂಡ ಈ ಬಾರಿ ಕಾಂಗ್ರೆಸ್ ಪಕ್ಷ ಗೆಲ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆ ಒಂದು ಮನಸ್ಸಿನಲ್ಲಿರುವಂತಹ ಒಂದು ವಿಚಾರಗಳನ್ನು ಪ್ರೇಕ್ಷಕರಿಗೆ ಮುಟ್ಟಿಸುವಲ್ಲಿ ನೀವು ಕೂಡ ಹೆಲ್ಪ್ ಮಾಡಿದ್ರಿ. So definitely it was heart opening interview ಅನಿಸುತ್ತೆ. So thank you so much for that experience.